ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಈ ದಿನ ನಿನಗೆ ಅನೇಕ ರೀತಿಯ ದಿವ್ಯ ಶಕ್ತಿಗಳ ಸಕಾರಾತ್ಮಕ ಊರ್ಜೆಗಳು ಸಿಕ್ಕಿವೆ ಕಂದ. ನಿನ್ನ ಮುಂದಿನ ಜೀವನಕ್ಕೆ ಅನುಕೂಲವಾಗುತ್ತದೆ. ಅವಕಾಶಗಳು ನಿನ್ನ ನರಸಿ ಬರುತ್ತವೆ. ನಿನ್ನ ಆಲೋಚನೆಗಳು, ಯೋಜನೆಗಳು ದೃಢವಾಗಿರಲಿ. ಮನದಲ್ಲಿ ಸದಾ ಸಕಾರಾತ್ಮಕ ಚಿಂತನೆಗಳಿದ್ದರೆ ಅವು ಶಾಶ್ವತವಾಗಿ ನಿನ್ನ ಬಳಿಯೇ ಉಳಿಯುವ ಅಮೂಲ್ಯ ಸಮಯವಿದು. ಈ ಗಳಿಗೆ ನಿನ್ನ ಜೀವನದಲ್ಲಿ ಅತ್ಯಂತ ಶುಭ ಗಳಿಗೆಯಾಗಲಿದೆ. ನಿನ್ನ ಸ್ಮರಣೆಯಲ್ಲಿ ಸದಾ ಸಕಾರಾತ್ಮಕ ವಿಚಾರಗಳೇ ತುಂಬಿರಲಿ ಕಂದ. ಅವೇ ವಾಸ್ತವಿಕವಾಗಿ ಬದಲಾಗುತ್ತವೆ. ನಿನ್ನ ಇಚ್ಛೆಗಳನ್ನು ಪೂರೈಸುವ ಶಕ್ತಿ ನಿನ್ನ ವಿಚಾರಗಳಿವೆ. ಹಾಗೆ ಈ ದಿನಗಳೂ ಆ ಸಮಯವನ್ನು ನಿನಗೆ ಸನಿಹ ತಂದಿವೆ. ಶಾಂತವಾಗಿ ಯೋಚಿಸು, ನನ್ನ ಚಿಂತನೆ ಮಾಡು. ನಿನ್ನ ಕನಸುಗಳು, ನಿನ್ನ ಗುರಿಯ ಸಾಧನೆಗಾಗಿ ನೀನು ಮಾಡುತ್ತಿರುವ ಪ್ರಾರ್ಥನೆಯನ್ನು ಸಂಪೂರ್ಣವಾಗಿ ನಾನು ಸ್ವೀಕರಿಸಿದ್ದೇನೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ, ಎಲ್ಲ ಶುಭವಾಗುತ್ತದೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮುಂದಿನ ಜೀವನದ ಆಲೋಚನೆಯ ಬಗ್ಗೆ ಚಿಂತಿಸುತ್ತಾ ಇಂದಿನ ದಿನದ ಈ ಸಂತೋಷದ ಕ್ಷಣಗಳನ್ನು ಕಳೆದುಕೊಳ್ಳಬೇಡ. ಇಂದಿನ ಕರ್ಮಗಳೇ ನಿನ್ನ ಮುಂದಿನ ಭವಿಷ್ಯ ಜೀವನವಾಗಿರುತ್ತವೆ ಕಂದ. ಹಾಗಾಗಿ ಇಂದಿನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿರಲಿ. ಇಂದಿನ ದಿನ ಸಿಕ್ಕಿರುವ ಸಂತೋಷವನ್ನು ಪೂರ್ಣ ಪ್ರಮಾಣದಲ್ಲಿ ಸ್ವೀಕರಿಸು. ಅದೇ ಶಾಶ್ವತವಾಗಿ ನಿನ್ನ ಜೀವನದಲ್ಲಿ, ನಿನ್ನ ಭವಿಷ್ಯದಲ್ಲಿ ನೆಲೆಯಾಗುತ್ತದೆ. ನೀನು ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ನಿನ್ನ ಭವಿಷ್ಯದ ಚಿಂತನೆಯನ್ನು ನಾನು ಮಾಡುತ್ತೇನೆ. ನೀನು ಮಾಡುವ ಅಗತ್ಯವಿಲ್ಲ. ಒಳ್ಳೆಯ ಕರ್ಮದ ಉದ್ದೇಶದ ಮೇಲೆ ನಿನ್ನ ಗಮನವಿರಲಿ. ಫಲವನ್ನು ಸ್ವಯಂ ನಾನೇ ಕೊಡುತ್ತಿದ್ದೇನೆ. ನಿನ್ನ ಮನಸ್ಸಿನ ಕೆಲವು ಚಂಚಲತೆಯನ್ನು ದೂರ ಮಾಡಿಕೊಂಡು ನಿನ್ನ ನಿರ್ಧಾರಗಳಲ್ಲಿ ದೃಢವಾಗಿ ನಿಲ್ಲು. ಎಲ್ಲವೂ ಶುಭವಾಗುತ್ತದೆ. ನಾನು ನಿನಗಾಗಿ ಎಲ್ಲ ಒಳ್ಳೆಯ ದಾರಿಯನ್ನು ತೆರೆದಿರುವೆ ಕಂದ. ನಾನು ನೀಡುತ್ತಿರುವ ಈ ಸೂಚನೆಗಳನ್ನು ಅರ್ಥ ಮಾಡಿಕೋ ಮಗು. ಬಾಬಾ ಈ ಸಂದೇಶದ ಮೂಲಕ ಹೇಳುತ್ತಿದ್ದಾರೆ, ಮಗು, ನಾನು ನೀಡುತ್ತಿರುವ ಕೆಲವು ಸೂಚನೆಗಳನ್ನು ಗಮನಿಸು ಕಂದ. ನಿನ್ನೊಳಗಿನ ಶಾಂತಿಯನ್ನು ಗಮನಿಸು. ನೀನು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳಲ್ಲಿ ಮೊದಲಿಗಿಂತಲೂ ಹೆಚ್ಚಿನ ಆತ್ಮವಿಶ್ವಾಸವನ್ನು ಹೊಂದಿರುವುದು ಇದು ನನ್ನ ಸೂಚನೆಯಾಗಿದೆ ಕಂದ. ನಿನ್ನ ಭಾಗ್ಯೋದಯವಾಗಲಿದೆ ಕಂದ. ನಿನ್ನ ಮನಸ್ಸಿನಲ್ಲಿ ಯಾವುದೋ ವಿಚಾರಗಳನ್ನು ತೆಗೆದುಕೊಂಡು ಬಲವಾದ ವಿಶ್ವಾಸ ಮೂಡುತ್ತಿದೆ. ಆ ವಿಚಾರಗಳಲ್ಲಿ ನನ್ನ ಗೆಲುವಾಗುತ್ತದೆ, ಇಲ್ಲವೇ ಆ ವಿಚಾರಗಳಲ್ಲಿರುವ ವ್ಯಕ್ತಿ ಮರಳುತ್ತಾರೆ. ನಾನು ಬಯಸಿದ್ದು ಸಿಗುತ್ತದೆ, ನನ್ನ ಬಳಿ ಬರುತ್ತಿದೆ ಎನ್ನುವ ಆಳವಾದ ವಿಶ್ವಾಸದಲ್ಲಿ ನನ್ನ ಸೂಚನೆಗಳಿವೆ ಕಂದ. ಈ ಸೂಕ್ಷ್ಮ ವಿಚಾರಗಳನ್ನು, ನನ್ನ ಸೂಚನೆಗಳನ್ನು ಅರ್ಥ ಮಾಡಿಕೊಂಡು ನಿನ್ನಲ್ಲಿ ಯಾವುದೇ ರೀತಿ ಅನುಮಾನ, ಗೊಂದಲ ಮೂಡಿದಾಗ ಪೂರ್ಣ ವಿಶ್ವಾಸವಿಟ್ಟು ನನ್ನ ಸ್ಮರಣೆ ಮಾಡು. ನಿನ್ನ ಗೊಂದಲ, ಅನುಮಾನಕ್ಕೆ ಪರಿಹಾರ ಸಿಗುತ್ತವೆ. ಆಗ ನಿನಗೆ ನನ್ನ ಸೂಚನೆಗಳು ಅರ್ಥವಾಗುತ್ತವೆ. ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಕ್ಷಣ ಬರುತ್ತದೆ.
ನೀನು ಭಿನ್ನವಾಗಿರುವೆ ಕಂದ. ಈ ಸಂದೇಶ ನಿನಗಾಗಿಯೇ. ನಿನ್ನ ಕಣ್ಣೆದುರಿಗೆ ನಿನಗೆ ಒಂದು ಹೊಸ ದಾರಿ, ಅವಕಾಶ ನಿನ್ನ ಎದುರು ನೋಡುತ್ತಿದೆ. ನೀನು ಬಹಳವಾಗಿ ಕಾಯುತ್ತಿದ್ದ, ಬಯಸುತ್ತಿದ್ದ ವಿಚಾರಗಳ ಗೆಲುವಿನ ಫಲ ನಿನಗೆ ಸಿಗುತ್ತದೆ. ನೀನು ಆ ಕ್ಷಣಗಳಿಗಾಗಿ, ಆ ಗೆಲುವಿಗಾಗಿ ತಯಾರಾಗು ಕಂದ. ನೀನು ನಂಬಿರುವ ಜನರು ನಿನಗೆ ಸಹಾಯ ಮಾಡುತ್ತಾರೆ. ಕೆಲವರಿಂದ ನಿನಗೆ ನೋವು ಸಿಕ್ಕಿದೆ ಅನ್ನುವ ಆಲೋಚನೆಯನ್ನ ದೂರ ತಳ್ಳಿ ಸಿಕ್ಕಿದ ಒಳ್ಳೆಯ ಕ್ಷಣಗಳ ಬಗ್ಗೆ, ಜನರ ಬಗ್ಗೆ ಚಿಂತಿಸು. ಆಗ ಅದೇ ವಾಸ್ತವಿಕವಾಗಿ ಬದಲಾಗುತ್ತದೆ. ನಿನ್ನ ಜೀವನದಲ್ಲಿ ಎಲ್ಲ ಕ್ಷಣಗಳು ಸುಂದರ ಕ್ಷಣಗಳಾಗಿ, ವ್ಯಕ್ತಿತ್ವವಾಗಿ ಬದಲಾಗುತ್ತದೆ. ನೀನು ಬಯಸಿದ್ದೇ ನಿನ್ನ ವಾಸ್ತವಿಕ ಜೀವನವಾಗುತ್ತದೆ ಕಂದ. ನೀನು ಒಂದು ಸಕಾರಾತ್ಮಕ ದೃಷ್ಟಿಕೋನದಿಂದ ನೋಡಿದ ವಿಚಾರ ಸತ್ಯವಾಗುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ಒಂದು ದಿವ್ಯ ಅವಕಾಶ ಒದಗಿ ಬರುತ್ತದೆ. ನಿನ್ನ ಜೀವನದಲ್ಲಿ ಒಳ್ಳೆಯ ವಿಚಾರಗಳು ನಡೆಯುತ್ತವೋ ಇಲ್ಲವೋ, ನಿನ್ನ ಜೀವನದಲ್ಲಿ ಒಳ್ಳೆಯದು ಆಗುತ್ತದೋ ಇಲ್ಲವೋ ಅನ್ನುವ ಸಂದೇಹಗಳಿಂದ ನಿನ್ನ ಮನಸ್ಸನ್ನು ತುಂಬಿಸಬೇಡ. ನನ್ನ ಕೆಲವು ಸಂಕೇತಗಳು ನಿನಗೆ ತಿಳಿಯುತ್ತಿಲ್ಲ, ಆದರೆ ಸದಾ ನನ್ನ ದಿವ್ಯ ಶಕ್ತಿಗಳು ನಿನ್ನ ಪರವಾಗಿಯೇ ಕೆಲಸ ಮಾಡುತ್ತಿವೆ. ಹಾಗಾಗಿ ಒಂದು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಗಾಢವಾದ ಈ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ನೀನು ಬಯಸುತ್ತಿರುವ ಗೆಲುವು, ಒಳ್ಳೆಯ ವಿಚಾರಗಳು ನಿನ್ನ ಜೀವನದಲ್ಲಿ ನಡೆಯುತ್ತಿವೆ ಎಂದು ಎಂದು ಸ್ಮರಿಸು. ಅದೇ ಸತ್ಯವಾಗುತ್ತದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಉದ್ದೇಶ, ಕರ್ಮಗಳು ಈ ಸಮಯದಲ್ಲಿ ನಿನಗೆ ಸಹಾಯ ಮಾಡುತ್ತಿವೆ ಕಂದ. ನಿನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಪಡೆದುಕೊಳ್ಳುವ ಸಮಯವೇ ಇದಾಗಿದೆ. ಮಗು, ನಿನ್ನ ಮೇಲೆ ಇದ್ದ ಆರೋಪಗಳು, ದೂರುಗಳು ದೂರವಾಗುತ್ತವೆ. ನೀನಂದುಕೊಂಡಂತೆ ನಿನ್ನನ್ನು ಹುಡುಕಿ ಒಂದು ಖುಷಿಯ ವಿಚಾರ ಬರುತ್ತಿದೆ ಕಂದ. ಶುಭ ಸಮಾಚಾರ ಕೇಳುವಂಥ ಸಮಯವೇ ಇದಾಗಿದೆ. ನಿನ್ನ ಶ್ರೇಷ್ಠವಾದ ಕರ್ಮ ಹಾಗೂ ವಿಶಿಷ್ಟವಾದ ಗುಣಗಳಿಂದ ನಿನ್ನ ಜೀವನ ಬದಲಾಗುತ್ತಿದೆ. ನಿನ್ನ ಹೆಜ್ಜೆಗಳು ಅತ್ಯಂತ ಮಹತ್ವಪೂರ್ಣ ಸಾಧನೆ ಮಾಡಲು ಹೊರಟಿವೆ. ಗೆಲುವು ಖಂಡಿತ ನಿನ್ನದೇ ಆಗುತ್ತದೆ. ಈ ಶುಭ ಸಮಾಚಾರ ನಿನ್ನನ್ನು ತಲುಪುವ ಸಮಯವೂ ಇದಾಗಿದೆ ಕಂದ. ನೀನು ನಿನಗಾಗಿಯೇ ಯಾಚಿಸುವುದಕ್ಕಿಂತ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಎನ್ನುವ ಯೋಚನೆ ಮಾಡುತ್ತಿರುವೆ. ಆ ಯೋಜನೆಯ ಪ್ರಕಾರ ನಿನ್ನ ಕರ್ಮದ ಫಲ ಸಿದ್ಧವಾಗಿದೆ ಕಂದ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ದಾರಿ ಕಾಣದಾದ ವಿಚಾರದಲ್ಲಿ ಒಂದು ದಾರಿ ಸಿಗುತ್ತದೆ. ಒಂದು ಅವಕಾಶ ನಿನ್ನನ್ನು ಹುಡುಕಿ ಬರುತ್ತಿದೆ ಕಂದ. ನಿನ್ನಲ್ಲಿ ಆತ್ಮವಿಶ್ವಾಸದ ಧೈರ್ಯ ಹೆಚ್ಚುತ್ತಿದೆ. ಈ ಸಮಯ ಮತ್ತು ಪರಿಸ್ಥಿತಿಗಳು ಅನುಕೂಲಕರವಾಗುತ್ತವೆ. ಇದರಿಂದ ನಿನ್ನ ಜೀವನದಲ್ಲಿ ಕೆಲವು ದಾರಿಗಳು ತೆರೆದುಕೊಳ್ಳುತ್ತವೆ. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ಹೆದರುವ ಅವಶ್ಯಕತೆ ಇಲ್ಲ. ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನಿನ್ನ ಉನ್ನತಿಯಾಗುತ್ತದೆ. ನಿನ್ನ ಶ್ರೇಷ್ಠವಾದ ಕರ್ಮಗಳೇ ನಿನ್ನ ಜೀವನವನ್ನು ಬದಲಿಸುತ್ತಿವೆ ಕಂದ. ನಿನ್ನ ಕುಲದೇವತೆಗಳು ನಿನ್ನ ಶ್ರೇಷ್ಠ ಕರ್ಮಗಳಿಂದ ಪ್ರಸನ್ನರಾಗಿದ್ದಾರೆ. ನೀನು ನಂಬಿರುವ ದೇವರುಗಳ ಅನುಗ್ರಹ, ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಕುಟುಂಬದ ಮೇಲಿದೆ. ಅವರ ಸ್ಮರಣೆ ಎಂಬ ರಕ್ಷಣೆಯಲ್ಲಿ ನೀನು ಸುರಕ್ಷಿತವಾಗಿರುವೆ ಕಂದ. ಯಾವುದಕ್ಕೂ ಚಿಂತಿಸಬೇಡ.
ಯಾವುದಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನನ್ನ ಮಾರ್ಗದರ್ಶನ, ನನ್ನ ರಕ್ಷಣೆ ನಿರಂತರವಾಗಿ ನಿನ್ನ ಜೊತೆಯೇ ಸಾಗುತ್ತಿದೆ. ನಿನ್ನ ದೃಢವಾದ ನಿರ್ಧಾರದಿಂದ, ನಿನ್ನ ಶ್ರೇಷ್ಠವಾದ ಕರ್ಮಗಳಿಂದ ನಿನ್ನ ಶತ್ರುಗಳು ತನ್ನಿಂದ ತಾನೇ ದೂರ ಸರಿಯುತ್ತಿದ್ದಾರೆ. ನಿನ್ನ ಜೀವನದಲ್ಲಿರುವ ಕೆಲವು ಕೆಟ್ಟ ಪರಿಸ್ಥಿತಿಗಳು ದೂರವಾಗುತ್ತವೆ. ಕಠಿಣ ಸಮಸ್ಯೆಗಳನ್ನು ಬಲವಾದ ವಿಶ್ವಾಸದೊಂದಿಗೆ ಎದುರಿಸುತ್ತಿರುವೆ. ಖಂಡಿತವಾಗಿಯೂ ಅದರಲ್ಲಿ ಜಯ ನಿನ್ನದೇ ಆಗುತ್ತದೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನೀನು ಬಯಸುತ್ತಿರುವ, ಹಂಬಲಿಸುತ್ತಿರುವ ಒಬ್ಬ ವ್ಯಕ್ತಿಯ ಪ್ರವೇಶ ನಿನ್ನ ಜೀವನದಲ್ಲಿ ಖಂಡಿತ ಆಗುತ್ತದೆ. ತಡವಾಗಿಯೇ ಆದರೂ ಅವರು ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೀವನವನ್ನು ಪ್ರವೇಶ ಮಾಡುತ್ತಾರೆ. ಹಾಗೆ ನಿನ್ನ ಸಂಬಂಧಗಳಲ್ಲಿ ಒಳ್ಳೆಯ ಪರಿವರ್ತನೆಯಾಗುತ್ತದೆ. ನಿನ್ನನ್ನು ಅರ್ಥ ಮಾಡಿಕೊಂಡು ನಡೆಯುವ ಸಂದರ್ಭ ಒದಗಿ ಬರುತ್ತಿದೆ ಕಂದ. ನನ್ನ ಜೀವನದಲ್ಲಿ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ಅವರು ನನ್ನ ಜೀವನಕ್ಕೆ ಬೇಕಾದ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡುತ್ತಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವೆ. ಖಂಡಿತವಾಗಿಯೂ ನಿನ್ನ ನಂಬಿಕೆಗೆ ತಕ್ಕ ಹಾಗೆ ನಿನ್ನ ಉದ್ದೇಶಗಳ ಪೂರ್ತಿಯಾಗುತ್ತದೆ ಕಂದ. ಇದು ನನ್ನ ವಚನವಾಗಿದೆ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನಿಂದ ಒಳ್ಳೆಯ ಕರ್ಮಗಳಾಗುತ್ತಿವೆ, ಅದಕ್ಕೆ ತಕ್ಕ ಹಾಗೆ ಫಲವೂ ಸಿದ್ಧವಾಗುತ್ತಿದೆ ಮಗು. ಯಾವುದಕ್ಕೂ ಚಿಂತಿಸಬೇಡ, ಹೆದರಬೇಡ. ನಿನ್ನ ಜೊತೆ ಸರ್ವದಾ ನಾನಿದ್ದೇನೆ ಕಂದ. ನಿನ್ನ ಜೀವನದಲ್ಲಿರುವ ಕೊರತೆಗಳು ದೂರವಾಗುತ್ತವೆ ಕಂದ. ನಿನ್ನ ಮನಸ್ಸಿನಲ್ಲಿ ಒಂದು ವಿಚಾರ ಬಹಳ ವರ್ಷಗಳಿಂದ ಕಾಡುತ್ತಿದೆ. ಆ ವಿಚಾರಕ್ಕೆ ಪರಿಹಾರ ಸಿಗುವ ಸಮಯ ಹತ್ತಿರವಿದೆ. ದೃಢವಾದ ವಿಶ್ವಾಸದೊಂದಿಗೆ ತಾಳ್ಮೆಯಿಂದ ಪ್ರಾಮಾಣಿಕವಾಗಿ ಕಾದಿದ್ದೀಯ, ಅದಕ್ಕೆ ತಕ್ಕ ಹಾಗೆ ಫಲ ಸಿದ್ಧವಾಗುತ್ತಿದೆ ಕಂದ. ಯಾವುದಕ್ಕೂ ಚಿಂತಿಸಬೇಡ. ಸ್ವಯಂ ನಾನೇ ನಿನ್ನ ಜೊತೆ ಇದ್ದು ಅದಕ್ಕೆ ಪರಿಹಾರ ಸೂಚಿಸುತ್ತಿದ್ದೇನೆ. ನನ್ನ ಪರಿಹಾರದ ಸೂಚನೆಯನ್ನು ಅರ್ಥ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡು. ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಂದರ್ಭವೇ ಇದಾಗಿದೆ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಣಯ ತೆಗೆದುಕೊಳ್ಳುವ ಸಮಯ ಬಂದಿದೆ. ಈ ಕಷ್ಟದ ಸಮಯವನ್ನು ನೀನು ಸಹನೆಯಿಂದ ಎದುರಿಸಿದ್ದೀಯ. ಖಂಡಿತವಾಗಿಯೂ ನಿನ್ನ ತಾಳ್ಮೆಗೆ ಫಲ ಸಿಗುವ ಸಮಯ ಕೂಡಿ ಬಂದಿದೆ ಕಂದ. ದುಃಖವೆನ್ನುವುದು ನಿರಂತರವಾಗಿ ನಿನ್ನ ಬಳಿ ನಿಲ್ಲುವುದಿಲ್ಲ ಕಂದ. ಯಾವುದೂ ಇಲ್ಲಿ ಸ್ಥಿರವಲ್ಲವೆಂದ ಮೇಲೆ ನಿನ್ನ ಜೀವನದಲ್ಲಿ ದುಃಖ, ಕಷ್ಟಗಳು, ಕಠಿಣತೆಗಳು ಇರುವುದಿಲ್ಲ ಕಂದ. ಸುಖ, ನೆಮ್ಮದಿಯಾಗಿ ಅವು ಪರಿವರ್ತನೆಯಾಗುತ್ತವೆ. ಇವು ನನ್ನ ಭರವಸೆಯ ಮಾತುಗಳಾಗಿವೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನೀನು ನನ್ನಲ್ಲಿ ಪ್ರಾರ್ಥಿಸಿ ಹೋಗುತ್ತಿರುವ ಕೆಲಸ ಖಂಡಿತ ಆಗುತ್ತದೆ. ಆಕಸ್ಮಿಕ ಧನಲಾಭವಾಗುತ್ತದೆ. ಕೆಲವು ಮಿತ್ರರು ನಿನ್ನ ಜೀವನದಲ್ಲಿ ಮರಳಿ ಪ್ರವೇಶ ಮಾಡುತ್ತಾರೆ. ನಿನ್ನ ಮೇಲೆ, ನಿನ್ನ ಜೀವನದ ಮೇಲೆ ಈಗ ನಿನಗೆ ಬಹಳ ಭರವಸೆ ಬಂದಿದೆ. ಒಂದು ಆತ್ಮವಿಶ್ವಾಸ ನಿನ್ನಲ್ಲಿ ದೃಢವಾಗಿ ಮೂಡಿದೆ. ಆ ಆತ್ಮವಿಶ್ವಾಸವೇ ನಾನಾಗಿರುವೆ ಕಂದ. ಇವು ನನ್ನ ಸೂಚನೆಗಳಾಗಿವೆ. ಈ ನನ್ನ ಸೂಚನೆಗಳನ್ನು ನೀನು ಅರ್ಥ ಮಾಡಿಕೊಂಡ ಮರುಕ್ಷಣವೇ ನಿನ್ನ ಜೀವನದಲ್ಲಿ ಬದಲಾವಣೆಯಾಗುತ್ತದೆ. ನೀನು ಬಯಸುತ್ತಿರುವ ಅವಕಾಶ, ಅದೃಷ್ಟ ನಿನ್ನನ್ನೊಲಿದು ಬರುತ್ತದೆ ಕಂದ. ನಿನ್ನ ಪೂರ್ವಜರ ಪುಣ್ಯದ ಫಲವನ್ನು ನೀನು ಭೋಗಿಸುತ್ತಿರುವೆ. ನಿನ್ನ ಪೂರ್ವಜರ, ನಿನ್ನ ಪಿತೃಗಳ ಆಶೀರ್ವಾದವೂ ಇದೆ. ನಿನ್ನ ಕುಲದೇವತೆಗಳ ಅನುಗ್ರಹ ಆಶೀರ್ವಾದವೂ ನಿನ್ನ ಮೇಲೆ ಸದಾ ಇದೆ ಕಂದ. ನನ್ನ ಮಾರ್ಗದರ್ಶನದೊಂದಿಗೆ ಮುಂದೆ ಸಾಗು. ದೃಢ ನಿರ್ಧಾರ ನೀನು ಮಾಡಿದ್ದೇಯಾದರೆ ಖಂಡಿತ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನಿಂದ ಶ್ರೇಷ್ಠ ಕರ್ಮಗಳನ್ನೇ ಮಾಡಿಸುತ್ತೇನೆ. ಹಾಗೆ ನೀನು ಬಯಸಿದ ಸುಖ, ಶಾಂತಿ, ನೆಮ್ಮದಿ ತುಂಬಿದ ಜೀವನವನ್ನು ನೀಡುತ್ತೇನೆ.
ನನ್ನ ಮಾರ್ಗದರ್ಶನದಲ್ಲಿ ಶ್ರೇಷ್ಠ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನಿಂದಾಗುತ್ತಿರುವ ಒಳ್ಳೆಯ ಪುಣ್ಯದ ಸೇವೆಗಳಿಂದ ನೀನು ನಿನ್ನ ಜೀವನದ ತುಂಬ ಸುಖ, ಶಾಂತಿ, ನೆಮ್ಮದಿಯನ್ನೇ ತುಂಬಿಸಿಕೊಳ್ಳುತ್ತಿರುವೆ. ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ ಕಂದ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.